ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ GS. ಬಂಧುಗಳೇ, ನಾನಿವಾಗ ಲೈವ್ ಮಾರ್ಕೆಟ್ನಲ್ಲಿದ್ದೀನಿ. ಲೈವ್ ಮಾರ್ಕೆಟ್ನಲ್ಲಿ ಬ್ಯಾಂಕ್ ನಿಫ್ಟಿ ಸ್ಕ್ರಿಪ್ಟನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಏನನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಸೆಲ್ಲರ್ಸ್ ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದಾರೆ. ಸೆಲ್ಲರ್ಸ್ ಇಂಟ್ರೆಸ್ಟನ್ನು ತೋರಿಸ್ತಾ ಇರೋದ್ರಿಂದ ಪ್ರೈಸ್ ಖಂಡಿತ ಕೆಳಗಡೆ ಬರುವಂಥ ಚಾನ್ಸಸ್ ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ರಿಸ್ಕ್ ಪಾರ್ಟ್ ಇಷ್ಟಿದೆ. ರಿವಾರ್ಡ್ ಪಾಯಿಂಟ್ 1:1 ಎಕ್ಸ್ಪೆಕ್ಟನ್ನು ಕೂಡ ಮಾಡ್ಬೋದಾಗಿರುತ್ತೆ. ಆಲ್ರೆಡಿ ಈ ಒಂದು ಇನ್ಫಾರ್ಮೇಷನ್, ಈ ಒಂದು ಎಜುಕೇಷನಲ್ ಪರ್ಪಸ್ ಆಗಿರುವಂಥ ಈ ಒಂದು ಇನ್ಫಾರ್ಮೇಷನ್ನ ನಮ್ಮ ಫ್ರೀ ಟೆಲಿಗ್ರಾಮಲ್ಲೂ ಕೂಡ ಕೊಟ್ಟಿದ್ದೀವಿ. ಇದೆಲ್ಲ ಎಜುಕೇಷನಲ್ ಪರ್ಪಸ್ ವಿಡಿಯೋ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಬೈ ಆಗಲಿ ಸೆಲ್ ಆಗಲಿ, ಇಲ್ಲಿ ಬೈ ಮಾಡಿ ಇಲ್ಲಿ ಸೆಲ್ ಮಾಡಲಿ ಅನ್ನೋ ಉದ್ದೇಶ ನಮ್ಮದಾಗಿರೋದಿಲ್ಲ. ನಮ್ಮದೇನಿದ್ರು ಎಜುಕೇಷನಲ್ ಪರ್ಪಸ್, ಒಂದು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಒಂದು ಸಂಪೂರ್ಣವಾದ ಎಜುಕೇಷನ್ ಕೊಡೋದು ನಮ್ಮ ಉದ್ದೇಶ ಆಗಿರುತ್ತೆ. ಆ ಒಂದು ರೀಸನ್ನಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರೂ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಷಯಕ್ಕೆ ಬರೋಣ. ಫಸ್ಟ್ ಇಲ್ಲಿ ಸೆಲ್ಲರ್ಸ್ ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದಾರೆ. ಹೇಗಪ್ಪ ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದಾರೆ ಅನ್ನೋದನ್ನ ನೋಡಬೇಕಾಗುತ್ತೆ. ಒಂದು ಬಂಧುಗಳೇ, ಇಲ್ಲಿ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಈ ಒಂದು ಟ್ರೇಡ್ನ ಅನಾಲಿಸಿಸ್ ಏನಕ್ಕಪ್ಪ ಅಂದರೆ ವೆರಿ ಸಿಂಪಲ್. ನೋಡಿ, ಪ್ರೈಸ್ ಇಲ್ಲಿಂದ ಮೇಲಕ್ಕೆ ಹೋಯ್ತಲ್ಲ, ಮೇಲಕ್ಕೆ ಹೋದಾದ್ಮೇಲೆ ಇದೇನಿದು previous day high. Previous day high ಮೇಲೆ ಪ್ರೈಸ್ ಓಪನ್ ಆಯಿತು. ಓಪನ್ ಆಗಿದ್ದಾಗ ಪ್ರೈಸ್ ಏನಾಗಬೇಕು? ಪ್ರೈಸು ಫರ್ದರ್ ಮೇಲಕ್ಕೆ ಹೋಗಬೇಕು. ಹೋಗೋದಕ್ಕೆ ಸಾಧ್ಯ ಆಗಿಲ್ಲ. ಪ್ರೈಸು ಕೆಳಗಡೆ ಬರೋದಕ್ಕೆ ಸಿದ್ಧವಾಗಿದೆ. ಓಕೆನಾ, ಸಿದ್ಧವಾಗಿದೆ. ಅದರಿಂದ ಇಲ್ಲೇನಾಯಿತು ಅಂದರೆ ನಮಗೆ ಬ್ರೇಕ್ಔಟ್ ಆಗೋದಕ್ಕೆ ಹೋಗಿದೆ. ಬ್ರೇಕ್ಔಟ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ, ಫಾಲ್ಸ್ ಸಿಗ್ನಲ್ನ ಕೊಟ್ಟಿದೆ. ಒಂದು ಇಲ್ಲಿ ವಿಷಯ. ಓಕೆನಾ. ಎರಡನೇ ವಿಷಯ ನೋಡಿ, trading ತುಂಬ ಸಿಂಪಲ್ ಆಗಿರುತ್ತೆ, ಇದನ್ನು ಅರ್ಥ ಮಾಡ್ಕೊಬೇಕು. ಎರಡನೇ ವಿಷಯ ನೋಡಿ, ನಿಜವಾಗ್ಲೂ ಇಲ್ಲೇನಾದರೂ ಬೈಯರ್ಸ್ ಇತ್ತಂದರೆ ಖಂಡಿತ ಫರ್ದರ್ ಪ್ರೈಸನ್ನು ಮೂವ್ ಮಾಡಬೇಕಲ್ವಾ? ಮಾಡ್ತಾ ಇದ್ದಾರಾ? ನೀವೇ ಗಮನಿಸಿ, ಮಾಡ್ತಾ ಇದ್ದಾರಾ? ಇಲ್ಲ. ಇಲ್ಲೇನಾದ್ರೂ ನಿಜವಾಗ್ಲೂ ಈ ಪಾಯಿಂಟಲ್ಲಿ ಏನಾದರೂ ಬೈಯರ್ಸ್ ಇತ್ತಂದರೆ ಖಂಡಿತ ಏನಕ್ಕೆ ಈ ರೆಡ್ ಕ್ಯಾಂಡಲ್ ಬರಬೇಕಾಗಿತ್ತು? ಓಕೆ, ಇಲ್ಲಿಂದನೂ ಕೂಡ ಬೈಯರ್ಸ್ ಇದ್ದಾರೆ ಅಂತ ಏನಾದ್ರು ಅಂದ್ಕೊಂಡಿದ್ದಿದ್ರೆ ಖಂಡಿತ ಫರ್ದರ್ ಪ್ರೈಸ್ ಮೇಲೆ ಹೋಗಬೇಕಾಗಿತ್ತು, ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಓಕೆನಾ, ಇಷ್ಟು. ಎರಡನೇದು ನೋಡಿ, ಇಲ್ಲಿ ಕಂಪ್ಲೀಟಾಗಿ ಸೆಲ್ಲರ್ಸು ನಿಧಾನಕ್ಕೆ ಪುಷ್ ಮಾಡ್ತಾ ಇದ್ದಾರೆ, ಬೈಯರ್ಸು ನಿಧಾನಕ್ಕೆ ಕಂಟ್ರೋಲ್ನ ತಗೊತಾ ಇದ್ದಾರೆ. ಇಬ್ಬರೂ ಕೂಡ ಇಲ್ಲಿ ಈ ಪಾಯಿಂಟಲ್ಲಿ ಇಬ್ಬರೂ ಕೂಡ ಫೈಟಿಂಗ್ನ ಮಾಡ್ತಾ ಇದ್ದಾರೆ. ಫೈನಲ್ ಆಗಿ Big Players ಇಲ್ಲಿ ಎಂಟ್ರಿ ಕೊಡ್ತಾರೆ. ಯಾರು Big Players? ಸೆಲ್ಲರ್ಸ್. ಓಕೆನಾ, ಸೆಲ್ಲರ್ಸ್ ಇಲ್ಲಿ Big Players ಆಗಿರ್ತಾರೆ. SELLERS, English ಅಷ್ಟೊಂದು ಬರೋದಿಲ್ಲ, ಕ್ಷಮೆ ಇರಲಿ. ಸೆಲ್ಲರ್ಸ್ ಬರ್ತಾರೆ, ಬಿಗ್ ಸೆಲ್ಲರ್ಸ್ ಬರ್ತಾರೆ, Big Players ಸೆಲ್ಲರ್ಸ್ ಬರ್ತಾರೆ, ಬಂದು ಪ್ರೈಸನ್ನ ಕೆಳಗಡೆ ಮೂವ್ ಮಾಡ್ತಾರೆ.
ಇಷ್ಟೇ ಬಂಧುಗಳೇ, ಇದರಲ್ಲೇನಾದ್ರು ಕಾಂಪ್ಲಿಕೇಟೆಡ್ ಇದೆಯಾ? ಈ ಒಂದು ಚಾರ್ಟನ್ನು ಗಮನಿಸಿಲಿ. ಈ ಒಂದು ಚಾರ್ಟಲ್ಲಿ ಯಾವುದೇ ಥರದಾದ ಇಂಡಿಕೇಟರ್ ಆಗಲಿ, ವಾಲ್ಯೂಮ್ ಆಗಲಿ, ಟ್ರೆಂಡ್ ಲೈನ್ ಆಗಲಿ, ಮೂವಿಂಗ್ ಅವರೇಜ್ ಆಗಲಿ, ಆ ಲೈನ್ ಈ ಲೈನ್, ಮಣ್ಣು ಮಸಿ ಏನೂ ಇಲ್ಲ. ಇದನ್ನು ಪ್ಲೈನ್ ವೆನಿಲ್ಲಾ ಚಾರ್ಟ್ ಎಂದು ಕರೆಯುತ್ತೇವೆ. ಅರ್ಥ ಮಾಡ್ಕೊಳ್ಳಿ, ಪ್ಲೈನ್ ವೆನಿಲ್ಲಾ ಚಾರ್ಟ್ ಅಂತ ಎಂತಕ್ಕೋಸ್ಕರ ಕರಿತೀವಿ? ಯಾವುದೇ ಥರದ ಕಾಂಪ್ಲಿಕೇಟೆಡ್ ಇಲ್ದಂಗೆ ಇರೋವಂಥ ಚಾರ್ಟನ್ನು ಪ್ಲೈನ್ ವೆನಿಲ್ಲಾ ಚಾರ್ಟ್ ಅಂತ ಕರಿತೀವಿ. ನಮ್ಮ ಕನ್ನಡಿಗರು ಪ್ರತಿಯೊಬ್ಬರೂ ಪ್ಲೈನ್ ವೆನಿಲ್ಲಾ ಚಾರ್ಟ್ ಮುಖಾಂತರ ನೋಡಿ ನೋಡಿ, ಒಂದು ಅನಾಲಿಸಿಸ್ನ ಮಾಡಬೇಕಂದ್ರೆ ನಮಗೆ ಮುಖ್ಯವಾಗಿ ಏನು ಬೇಕು ಗೊತ್ತಾ? ತಾಳ್ಮೆ. ಓಕೆನಾ? ತಾಳ್ಮೆ ಇದ್ದರೆ ಮಾತ್ರ trading ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಆಗೋದಿಲ್ಲ. ಓಕೆನಾ? trading ನಲ್ಲಿ ಮುಖ್ಯವಾಗಿ ತಾಳ್ಮೆ ಬೇಕು, ಒಂದು ಸ್ಟ್ರಾಟಜಿನ ಅಪ್ಲೈ ಮಾಡಬೇಕು, ರೀಸನ್ ಇರಬೇಕು. ರೀಸನ್ ಇಲ್ಲ ಯಾವುದೇ ಕಾರಣಕ್ಕೂ ಟ್ರೇಡ್ನ ಇನಿಷಿಯೇಟಿವ್ ಮಾಡೋದಕ್ಕೆ ಹೋಗಬೇಡಿ. ಓಕೆನಾ? ಇನಿಷಿಯೇಟಿವ್ನ ಮಾಡೋದಕ್ಕೇ ಹೋಗಬೇಡಿ. ಏನಾಗ್ತದೆ ಅಂತ ತಿಳ್ಕೊಳ್ಳಿ, ಏನಾಗಿದೆ ಅಂತ ತಿಳ್ಕೊಳ್ಳಿ. ಕರೆಕ್ಟಾ? ಇವಾಗ ಹೇಳದ್ನಲ್ಲ, ಇಲ್ಲಿ ಏನಾಗಿದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಒಳಗಡೆ ನೀವೇ ಅರ್ಥ ಮಾಡ್ಕೊಳ್ಳಿ. ನೋಡ್ರಿ, ನಿಮಗೆ ಕಣ್ಣಿಗೆ ಕಾಣ್ತಾ ಇದೆಯಲ್ವೇನ್ರಿ? ನೋಡ್ರಿ, ಇಲ್ಲಿ ಬೈಯರ್ಸ್ ಇದ್ದಾರೆ, ಫರ್ದರ್ ಮೇಲಕ್ಕೆ ಹೋಗಬೇಕು, ಹೋಗ್ತಾ ಇಲ್ಲ. ಇಲ್ಲೂ ಬೈಯರ್ಸ್ ಇದ್ದಾರೆ, ಇಲ್ಲೂ ಬೈಯರ್ಸ್ ಇದೆ. ಇದು ಫೈಟಿಂಗ್ ಝೋನ್. ಓಕೆನಾ? ಇಲ್ಲಿ ಸೆಲ್ಲರ್ಸ್ ಎಂಟ್ರಿ, ಇದು ಫೈಟಿಂಗ್ ಝೋನ್. ಪ್ರೈಸ್ ಏನಾದ್ರು ಮೇಲೆ ಹೋಗ್ಬೇಕಂದ್ರೆ ನೋಡಿ, ಇದ್ರ ಮೇಲೆ ಟ್ರೇಡ್ ಆಗಬೇಕು, ಆವಾಗ ಪ್ರೈಸ್ ಮೇಲಕ್ಕೆ ಹೋಗುತ್ತೆ. ಅಲ್ಲೂವರೆಗೂ ಪ್ರೈಸ್ ಮೇಲಕ್ಕೆ ಹೋಗೋದಿಲ್ಲ. ಬ್ಯಾಲೆನ್ಸ್ ಕಂಡೀಷನ್ ಮಾರ್ಕೆಟ್ ಅಂತ ಕರೆಯುತ್ತೇವೆ. ಅರ್ಥ ಆಗ್ತದೆಯಲ್ಲ? ಬ್ಯಾಲೆನ್ಸ್ ಕಂಡೀಷನ್ ಎಷ್ಟೇ ರೀಸನ್ನು. ಹಾಗಾದರೆ ನಮಗೆ ಇಲ್ಲಿಂದ ಇಲ್ಲಿವರೆಗೂ ನಮಗೆ ರಿಸ್ಕ್ ಪಾರ್ಟ್ ಇರುತ್ತೆ. ಇಲ್ಲಿಂದ ಸೆಲ್ಲರ್ಸ್ ಇಂಟ್ರೆಸ್ಟನ್ನು ತೋರಿಸಿದ್ದಾರೆ ಅಲ್ವಾ? ಅಲ್ಲಿಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು 286 ಬೇಡ, ಫಸ್ಟು 1:1ಗೆ ಟ್ರೈ ಮಾಡೋಣ. 1:1 ಬರುತ್ತಾ ಇಲ್ವಾ ಅಂತ. 142, 142 ಅಂದರೆ 145ನೇ ತೊಗೊಳ್ಳೋಣ. ಇಲ್ಲಿವರೆಗೂ ಬರುತ್ತಾ? ಇದು 1:1 ರೇಷಿಯೋ. 1:1 ಬಂದಮೇಲೆ 1:2 ಅಂತೂ ಬಂದೇ ಬರುತ್ತೆ. ಇದು ರಿಸ್ಕ್, ಇದು ರಿವಾರ್ಡ್ ಪಾಯಿಂಟು. ಇಲ್ಲಿವರೆಗೂ ಬರುತ್ತಾ ಇಲ್ವಾ ಅಂತ ನೋಡೋಣ. ಇದನ್ನು ಬಂತಂದರೆ ಖಂಡಿತ ಈ ಲೋನ್ ಅಂತೂ ಹೊಡೆದಾಕತ್ತೆ, ಈ ಪಾಯಿಂಟನ್ನು ಕೂಡ ಹೊಡೆದಾಕತ್ತೆ. ಫಸ್ಟ್ 1:1ಗೆ ನೋಡೋಣ. 55,880ನ ಮಾರ್ಕೆಟು ಬ್ರೇಕ್ ಆಗತ್ತೆ, ಬ್ರೇಕ್ ಆಗುತ್ತಾ ಇಲ್ವಾ ಆಮೇಲೆ ತಿಳ್ಕೊಳ್ಳೋಣ. ಫಸ್ಟ್ ಈ ಪಾಯಿಂಟಲ್ಲಿ Big Players ಯಾವ ಥರ ಬರ್ತಾರೆ, ಸೆಲ್ಲರ್ಸು, ಅದನ್ನು ಕೂಡ ನೀವು ಗಮನಿಸಿ. ಏನಂತ ಬಂಧುಗಳೇ, ಸ್ಟಿಲ್ ರಿಸ್ಕ್ ಪಾರ್ಟ್ನ ಯಾವುದೇ ಕಾರಣಕ್ಕೂ ಟಚ್ ಮಾಡಿಲ್ಲ. ಖಂಡಿತ ಪ್ರೈಸು 1:1ಗಂತೂ ಬಂದೇ ಬರುತ್ತೆ. ನಾವಿಲ್ಲಿ ತಾಳ್ಮೆ ವಹಿಸಬೇಕು, ತಾಳ್ಮೆಯಿಂದ ಕಾಯಬೇಕಾಗತ್ತೆ. ಖಂಡಿತ ಪ್ರೈಸ್ ನೋಡಿ ಹೇಳ್ತೀನಿ, as per my experience price ಎಳೀತಾರೆ ಎಳೀತಾರೆ. ಮೆಂಟರ್ಶಿಪ್ ಸ್ಟೂಡೆಂಟ್ಗಳು ಪ್ರೈಸನ್ನು ಎಳೀತಾರೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಸರಿಯಾಗಿ ಬೀಳಿಸ್ತಾರೆ. ಇನ್ನೂ ಟೈಮ್ 1 ಅವರ್ ಇದೆ. 1 ಅವರಲ್ಲಿ ಏನು ಬೇಕಾದರೂ ಆಗ್ಬೋದು ಬಂಧುಗಳೇ, ಓಕೆನಾ? Waiting, full day, full day waiting. ನೋಡೋಣ ಹಾಗಾದರೆ. ಆಮೇಲೆ ಇಲ್ಲೆಲ್ಲ ತಾಳ್ಮೆ ಮುಖ್ಯ, ತಾಳ್ಮೆ, ಓಕೆನಾ? ತಾಳ್ಮೆ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಏನು ಮಾಡೋದಕ್ಕಾಗಲ್ಲ. ನೋಡಿ, ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ. ಯಾವುದೇ ಕಾರಣಕ್ಕೂ SL ಏನಿತ್ತು ರಿಸ್ಕ್ ಪಾರ್ಟ್ ಅದನ್ನು ಒಂದು ಪಾಯಿಂಟನ್ನು ಕೂಡ ಟಚ್ ಮಾಡಿಲ್ಲ, ಅಲ್ಲಿಂದನೇ ವಾಪಸ್ ಬಂದಿದೆ, ಓಕೆನಾ? ಖಂಡಿತ ಪ್ರೈಸನ್ನು ಎಳೀತಾರೆ. ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ, ಅನುಭವದ ಮುಖಾಂತರ ಹೇಳ್ತಾ ಇದ್ದೀನಿ. ಏನಕ್ಕೆ ಎಳೀತಾರೆ ಅನ್ನೋದೆಲ್ಲ ತುಂಬ ಮುಖ್ಯ ಆಗುತ್ತೆ, ಓಕೆನಾ? ಅದು ನಿಮ್ಮ ಕಣ್ಣು ಮುಂದೆ ಲೈವಲ್ಲಿ ನೋಡ್ತೀರಾ, ನೋಡೋಣ. ಇಷ್ಟೇ ಕಾಯ್ದಿದ್ದೀವಿ.
ನೋಡಿ ಇಲ್ಲಿ ಬರ್ತಾ ಇದೆ. ಇನ್ನು ಟೈಮು 3 ಗಂಟೆ 13 ನಿಮಿಷ ಇವಾಗ. ನೋಡೋಣ, ಇನ್ನೂ 15 ಮಿನಿಟ್ಸ್ ಇದೆ. 15 ಮಿನಿಟ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಒಂದು ದೊಡ್ಡ ಕ್ಯಾಂಡಲ್ಲು, ಇನ್ನೊಂದು ದೊಡ್ಡ ಕ್ಯಾಂಡಲ್ಲು, ಇನ್ನೊಂದು ದೊಡ್ಡ ಕ್ಯಾಂಡಲ್ಲು, ಈ ಥರ ಬರುವಂಥ ಚಾನ್ಸಸ್ಸು ಯಥೇಚ್ಛವಾಗಿ ಕಂಡು ಬರ್ತಾ ಇದೆ. ಈ ಥರ ಬರಬೇಕಂದ್ರೆ ನೋಡಿ, ಬೆಳಗ್ಗೆಯಿಂದ ಕಾಯ್ತಾ ಇದ್ದೀವಿ, ಮತ್ತೆ ಹೇಳ್ತಾ ಇದ್ದೀನಿ, ತಾಳ್ಮೆನೇ ತುಂಬ ಮುಖ್ಯ. ತಾಳ್ಮೆನ ಇಟ್ಕೊಳ್ಳೋಣ, ಟ್ರೇಡ್ನ ಇನಿಷಿಯೇಟಿವ್ ಮಾಡ್ಬೋದು. ಆವಾಗ ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ನೋಡೋಣ, 10 ಮಿನಿಟ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಇಲ್ಲಿಂದ ಇಲ್ಲಿವರೆಗೂ ಬರೋದಕ್ಕೆ ಎಷ್ಟು ಟೈಮ್ ತೊಗೊಂತು ನೋಡಿ, ಓಕೆನಾ? ಇಲ್ಲಿಂದ ಇಲ್ಲಿವರೆಗೂ ಬರೋದಕ್ಕೆ ಒಂದು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಿಜವಾಗ್ಲೂ ಬೈಯರ್ಸ್ ಇತ್ತಂದರೆ ಪ್ರೈಸನ್ನು ಏನು ಮಾಡಬೇಕಾಗಿತ್ತು ನೀವೇ ಥಿಂಕ್ ಮಾಡಿ. ಇಲ್ಲಿ ನಿಜವಾಗ್ಲೂ ಬೈಯರ್ಸ್ ಇತ್ತಂದರೆ ಪ್ರೈಸನ್ನು ಫರ್ದರ್ ಮೇಲೆ ತೊಗೊಂಡು ಹೋಗ್ಬೇಕಾಗಿತ್ತಲ್ವ? ಆಗಿಲ್ಲ, ಆಗೋದಕ್ಕೆ ಸಾಧ್ಯ ಆಗಿಲ್ಲ. ನೋಡಿ, ಆ ಪಾಯಿಂಟನ್ನೆಲ್ಲ ಹೊಡೆದಾಗ್ತಾ ಇದೆ. ಇದೊಂದನ್ನು ಹೊಡೀತಂದರೆ ನಮಗೆ ಇನ್ನು ಕ್ಲೀನಾಗಿ ಪ್ರೈಸ್ ಕೆಳಗಡೆ ಬಿದ್ದುಬಿಡುತ್ತೆ. ನೋಡಿ, ಇನ್ನು ಕ್ಲೀನಾಗಿ ಬೀಳುತ್ತೆ. ಬೈಯರ್ಸ್ ಎಷ್ಟು ಅಂತ ತಡೀತಾರ್ರೀ, ಎಷ್ಟು ಅಂತ ತಡೀತಾರೆ ನೋಡಿ, ಇಲ್ಲಿ ತಡೀತಾ ಇದ್ದಾರೆ, ಎಷ್ಟು ಅಂತ ತಡಿಯೋಕ್ಕಾಗತ್ತೆ ಅಲ್ವಾ? ಚಾನ್ಸೇ ಇಲ್ಲ ಇನ್ಮೇಲೆ ತಡೆಯೋದಕ್ಕೆ, ಪೇಷನ್ಸ್ ಕಳ್ಕೊಂಬಿಟ್ಟಿದ್ದಾರೆ. ಬಂಧುಗಳೇ, ಕಾಯ್ತಾ ಇದ್ವಿ, ಅಟ್ಲೀಸ್ಟ್ 1:1ಗಾದರೆ ಬರುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಪ್ರೈಸ್ ಬರ್ತಾ ಇಲ್ಲ. ಓಕೆ, ಇಲ್ಲಿಗೆ ಈ ಒಂದು ಎಜುಕೇಷನಲ್ ಲೈವ್ ವಿಡಿಯೋನ ಕ್ಲೋಸ್ ಮಾಡ್ತೀನಿ. ಅದಕ್ಕಿಂತ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಳೆ as per my experience gap down open ಆಗುವಂಥ ಚಾನ್ಸಸ್ ಇರುತ್ತೆ. ಗ್ಯಾಪ್ ಡೌನ್ ಓಪನ್ ಆಯಿತು ಅಂದರೆ ಖಂಡಿತ ಪ್ರೈಸ್ ಕೆಳಗಡೆ ಬರುವಂಥ ಚಾನ್ಸಸ್ಸನ್ನು ಕೂಡ ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡುಬರುತ್ತೆ. ಇವತ್ತು ನಾನು ಏನನ್ನು ಮಾರ್ಕೆಟಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಅದು ಖಂಡಿತ ನಾಳೆ ಕಂಟಿನ್ಯೂ ಆಗುವಂಥ ಚಾನ್ಸಸ್ಸು ಸೆಲ್ಲಿಂಗ್ ಕಡೆ ಯಥೇಚ್ಛವಾಗಿ ಕಂಡುಬರುತ್ತೆ ಅಂತ ಹೇಳ್ತಾ ಈ ಒಂದು ಎಜುಕೇಷನಲ್ ಲೈವ್ ವಿಡಿಯೋನ.
ಇವತ್ತು ಟೈಮು 9:08 ಆಗ್ತಾಯಿದೆ. ಡೇಟ್ ಬಂದು 31/7/2025. ಈ ಒಂದು ಟೈಮಲ್ಲಿ ಲೈವ್ ಮಾರ್ಕೆಟ್ನಲ್ಲಿ ಬ್ಯಾಂಕ್ ನಿಫ್ಟಿನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇಲ್ಲಿ ಕ್ಲಿಯರ್ ಕಟ್ಟಾಗಿ ನಮ್ಗೆ ಗೊತ್ತಾಗ್ತದೆ ಮಾರ್ಕೆಟ್ ಅಂತೂ ಕೆಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ಟಿಲ್ ಹೋಲ್ಡಿಂಗಲ್ಲಿದೆ ನಮ್ಮ ಈ ಒಂದು ಟ್ರೇಡು. ಸೇಮ್ ನಿನ್ನೆನೂ ಕೂಡ ನಾವು BTCನ ಲೈವ್ ಮಾಡಬೇಕಾದ್ರೆ ಹೇಳ್ತಾ ಇದೆ, ಮಾರ್ಕೆಟ್ ಡೌನ್ ಬರುವಂಥ ಚಾನ್ಸಸ್ ಇದೆ, ಯಾವುದೇ ಕಾರಣಕ್ಕೂ ಬೈಯಿಂಗ್ ಕಡೆ ನೋಡಬೇಡಿ ಅಂತ ಹೇಳ್ಬಿಟ್ಟು ಖಂಡಿತ ಕೆಳಗಡೆ ಬರುವಂಥ 846 ನಾವೇನು ಹೇಳಿದ್ವಿ, ಈ ಪಾಯಿಂಟ್ಗಂತೂ ಬಂದೇ ಬರುತ್ತೆ. 880 ಲೆವೆಲ್, 846 ಲೆವೆಲ್ ಇಲ್ಲಿಗಂತೂ ಬಂದೇ ಬರುತ್ತೆ. ರೀಸನ್ ಬೇಕಂದರೆ ವೆರಿ ಸಿಂಪಲ್. ಯಾರಿಗಾರು ಕಲಿಯೋರ್ಗೆ ಇಂಟ್ರೆಸ್ಟ್ ಇತ್ತಂದರೆ www.orderflowashok.comಗೆ ಹೋಗ್ಬಿಟ್ಟು ಚೆಕ್ ಮಾಡಿ. ಫ್ರೀ ಟೆಲಿಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ, ಜಾಯ್ನ್ ಆಗಿ ಫ್ರೀ ಟೆಲಿಗ್ರಾಮ್ಗೆ. ಓಕೆನಾ? ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಇವತ್ತೂ ಕೂಡ ನಮಗೆ ನಿನ್ನೆ ಫಾಲ್ಸ್ ಸಿಗ್ನಲ್ನ ಕೊಟ್ಟಿದೆ. ಎಗೈನ್ ಬ್ರೇಕ್ಔಟ್ ಆಗೋದಕ್ಕೆ ಹೋಗಿದೆ, ಆಗಿಲ್ಲ. ಎಗೈನ್ ಬ್ರೇಕ್ಔಟ್ ಆಗೋದಕ್ಕೆ ಹೋಗಿದೆ, ಆಗಿಲ್ಲ. ಬ್ರೇಕ್ಔಟ್ ಆಗೋದಕ್ಕೆ ಹೋಗಿ ಬ್ರೇಕ್ಔಟ್ ಆಗನೇ ವಾಪಸ್ ಬಂದಿದೆ. ಅಂದರೆ ಏನರ್ಥ? ಕಂಪ್ಲೀಟಾಗಿ ಬೈಯರ್ಸ್ ತಗ್ಲಾಕೊಂಡಿದ್ದಾರೆ ಅಂತ ಅರ್ಥ, ಕಂಪ್ಲೀಟಾಗಿ ಟ್ರ್ಯಾಪ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಬೈಯರ್ಸು. ನಿಜವಾಗ್ಲೂ ಯೋಚನೆ ಮಾಡಿ, ಫ್ರೀ ಅನಾಲಿಸಿಸ್ನ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಿಜವಾಗ್ಲೂ ಇಲ್ಲಿ ಬೈಯರ್ಸ್ ಇತ್ತಂದರೆ ಕಂಟ್ರೋಲ್ ಮಾಡಬೇಕಾಗಿತ್ತು. ನೋಡಿ ಇಲ್ಲಿ ದೊಡ್ಡ ದೊಡ್ಡ ಕ್ಯಾಂಡಲ್ಗಳೇ ಬರ್ತಾ ಇದೆ ಬೈಯಿಂಗ್ ಕಡೆ. ನೋಡಿ ಇಲ್ಲಿ ಚೆಕ್ ಮಾಡಿ, ದೊಡ್ಡ ದೊಡ್ಡ ಕ್ಯಾಂಡಲ್ಗಳೇ ಬರ್ತಾ ಇದೆ. ಬಟ್ ಆದರೆ ಪ್ರೈಸು ಮೇಲೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕರೆಕ್ಟಾ ಇಲ್ವಾ? ಥಿಂಕ್ ಮಾಡಿ. ದೇವರು ನಿಮಗೆ ಶಕ್ತಿನ ಕೊಟ್ಟಿದೆ ರೀ. ಸುಮ್ಮನೆ ಕಾರಣಗಳಿಲ್ಲದೆ ನೀವು ನಿಮ್ಮ ಮನಸ್ಸಿಗೆ ಬಂದಂಗೆ ಟ್ರೇಡ್ನ ಮಾಡೋದಲ್ಲ, ಕಾರಣಗಳ ಇಟ್ಕೊಳ್ಳಿ. ಕಾರಣಗಳನ್ನ ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಇಲ್ಲೆಲ್ಲ ಇಷ್ಟು ಬೈಯಿಂಗ್ ಆಕ್ಟಿವಿಟಿ ನಡೆದ್ರೂ ಕೂಡ ಪ್ರೈಸ್ ಮೇಲೆ ಹೋಗ್ತಲ್ಲ, ಬೈಯಿಂಗ್ ಆಕ್ಟಿವಿಟಿ ನಡೆದೇ ಹೋಗ್ತಾ ಇಲ್ಲ, ಬೈಯಿಂಗ್ ಆಕ್ಟಿವಿಟಿ ನಡೆದೇ ಹೋಗ್ತಾ ಇಲ್ಲ. ನೋಡಿ ಇಲ್ಲಿ ಬೈಯಿಂಗ್ ಆಕ್ಟಿವಿಟಿ ನಡೆದೇ ಹೋಗ್ತಾ ಇಲ್ಲ, ಇಲ್ಲೂ ಬೈಯಿಂಗ್ ಆಕ್ಟಿವಿಟಿ ನಡೆದೇ ಹೋಗ್ತಾ ಇಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ, ಕೆಳಗಡೆ ಬರುತ್ತಾ ಇಲ್ವಾ, ನಮ್ಮ ಟಾರ್ಗೆಟ್ನ ರೀಚ್ ಮಾಡುತ್ತಾ ಇಲ್ವಾ, ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೋರ್ಸ್ ಬಗ್ಗೆ ಇನ್ಫಾರ್ಮೇಷನ್ನು www.orderflowashok.comಗೆ ಹೋಗ್ಬಿಟ್ಟು ಚೆಕ್ ಮಾಡಿ. ಅಷ್ಟೇ ಬಂಧುಗಳೇ, ಸಿಂಪಲ್ ಆಗಿರುತ್ತೆ. ಒಂದು ಕಾನ್ಸೆಪ್ಟನ್ನ ಇಟ್ಕೊಳ್ಳಿ, ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿ. ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿಲ್ಲ ಅಂದರೆ ಕಷ್ಟ ಆಗುತ್ತೆ. ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿ. ನಿಮ್ಮ ಹತ್ರ ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ ಅಂದರೆ ಅದರ ಮೇಲೆ ನೀವು ಕುಂತ್ಕೊಬೇಕಾಗುತ್ತೆ, ಅದರ ಮೇಲೆ ನಿಂತ್ಕೊಬೇಕಾಗುತ್ತೆ. ನಿಂತ್ಕೊಳ್ಳೋದು ಅಂದರೆ ಅದನ್ನೇ ನೀವು ಏನಂತೀವಿ ಅಂದರೆ, ಇವಾಗ ನಾವೊಂದು ಹೊಲ ಉಳ್ತಾ ಇರ್ತೀವಿ ಅಂದ್ಕೊಳ್ಳಿ, ಊರಲ್ಲಿ ಹೊಲ ಒತ್ತು ಒತ್ತು ಹದ ಮಾಡಿ ಅದರಲ್ಲೇ ಎಕ್ಸ್ಪರ್ಟ್ ಆಗಬೇಕು. ಅದೇ ರೀತಿ ಇದೂ ಅಷ್ಟೇ, ಅದರಲ್ಲೇ ಎಕ್ಸ್ಪರ್ಟ್ ಆಗಬೇಕು ನೀವು. ಕೆಲವೇ ಸೆಕೆಂಡ್ಗಳಿದೆ, ಇನ್ನು 30 ಸೆಕೆಂಡ್ ಇದೆ. ವೆಯ್ಟ್ ಮಾಡ್ತಾಯಿದ್ರಿ. ನೋಡಿ ಇಲ್ಲಿ ಟೈಮ್ ಓಡ್ತಾ ಇದೆ, ಈ ಪಾಯಿಂಟಲ್ಲಿ ಚೆಕ್ ಮಾಡಿ, ಟೈಮ್ ಓಡ್ತಾ ಇದೆ. ಜಸ್ಟ್ ಇನ್ನು 20 ಸೆಕೆಂಡ್ ಇದೆ ಮಾರ್ಕೆಟ್ ಓಪನ್ ಆಗೋದಕ್ಕೆ, 20 ಸೆಕೆಂಡ್ ಇದೆ. ನೋಡಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಟೆಕ್ನಿಕಲ್ ಅನಾಲಿಸಿಸ್ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. 5 second, 6 second, 2 second, 1 second, market open ಆಗಿದೆ ನೋಡಿ. ಇಲ್ಲಿ ಟಾರ್ಗೆಟನ್ನು ಕೂಡ ರೀಚ್ ಆಗಿದೆ ಬಂಧುಗಳೇ. ಟಾರ್ಗೆಟ್ ಅಲ್ಟಿಮೇಟ್ ಆಗಿ ರೀಚ್ ಆಗಿದೆ ನೋಡಿ ಇಲ್ಲಿ. ಟಾರ್ಗೆಟ್ ರೀಚ್ಡ್, ಓಕೆನಾ? ಟಾರ್ಗೆಟ್ ರೀಚ್ ಕಂಪ್ಲೀಟಾಗಿ ಟಾರ್ಗೆಟ್ ರೀಚ್ ಆಗಿದೆ ಬಂಧುಗಳೇ. ನಿನ್ನೆನೇ ಅನಾಲಿಸಿಸ್ ಮಾಡಿ ಕೊಟ್ಟಿದ್ವಿ. ಗ್ಯಾಪ್ ಡೌನ್ ಓಪನ್ ಆಯಿತು. ಓಪನ್ ಆದರೆ ಏನರ್ಥ? ಬುಕ್ ಮಾಡ್ಕೊಬೇಕಂತಾನೆ ಅರ್ಥ, ಕರೆಕ್ಟಾ? ಬುಕ್ ಮಾಡ್ಕೊಬೇಕಾಗಿತ್ತು, ಇನ್ನೇನಿರುತ್ತೆ, ಕರೆಕ್ಟಾ ಇಲ್ವಾ? ಕಂಪ್ಲೀಟಾಗಿ ನೋಡಿ, ನಿಮಗೆ ಕಣ್ಣು ಮುಂದೆ ಕಾಣ್ತದೆ. ವೆರಿ ಸಿಂಪಲ್ ಆಗಿರುತ್ತೆ, ಕಾಂಪ್ಲಿಕೇಟೆಡ್ ಇರೋದಿಲ್ಲ. ಈ ಒಂದು ಟಾರ್ಗೆಟು ರೀಚ್ ಆಗಿದೆ ಬಂಧುಗಳೇ. ಕ್ಲೋಸ್ ಮಾಡಿದ್ದೀರಾ? ಹಾಂ, ಕ್ಲೋಸ್ ಮಾಡಿ. 55,760 ಇದೆ. ಈ ಪಾಯಿಂಟಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀವಿ ಬಂಧುಗಳೇ. 55,760ಗೆ ಕ್ಲೋಸ್ ಮಾಡ್ತಾ ಇದ್ದೀವಿ. ಕ್ಲೋಸ್ ಆಯಿತಾ? ಓಕೆ, 55,760ಗೆ ಕ್ಲೋಸ್ ಆಗಿದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. 55,760ಗೆ ಟ್ರೇಡ್ನ ಕ್ಲೋಸ್ ಮಾಡಿದ್ದೀವಿ. ಎಂಟ್ರಿ ಇದ್ದಿದ್ದು ಬಂದು 56,177, 56,177. ಅಲ್ಲಿಗೆ ಎಷ್ಟು ಪಾಯಿಂಟ್ ಆಯಿತು ಲೆಕ್ಕ ಹಾಕಿ. 417 ಪಾಯಿಂಟ್ ಸಿಂಗಲ್ ಟ್ರೇಡ್. ರಿಸ್ಕ್ ಪಾರ್ಟನ್ನು ನೋಡಿ, ರಿಸ್ಕ್ ಪಾರ್ಟ್ ಎಷ್ಟಿದೆ? 142 ಪಾಯಿಂಟ್ ರಿಸ್ಕ್ ಪಾರ್ಟ್ ಇದೆ. ರಿವಾರ್ಡ್ ಪಾಯಿಂಟ್ ಬಂದು ಚೆಕ್ ಮಾಡ್ಕೊಳ್ಳಿ, 417 ಇದೆ, 417. ಅಲ್ಲಿಗೆ 1:3 ರಿಸ್ಕ್ ರಿವಾರ್ಡ್ ಈ ಒಂದು ಟ್ರೇಡಲ್ಲಿ ಡನ್ ಅಂಡ್ ಡಸ್ಟೆಡ್ ಆಗಿದೆ. ಓಕೆನಾ? 1:3 simple trading technique, complicated ಇಲ್ಲ, ವೆರಿ ಸಿಂಪಲ್ ಆಗಿರುತ್ತೆ. ಓಕೆನಾ? ಈ ಒಂದು ಟ್ರೇಡ್ನ ಇನ್ಫಾರ್ಮೇಷನ್ ಯಾವ ಥರ ಇತ್ತು ಎಂಬುದನ್ನು ನಿಮ್ಮ ಒಂದು ಅತ್ಯಮೂಲ್ಯವಾದ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.